ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ತೋಂಟದ ಸಿದ್ಧಲಿಂಗ ಯತಿಗಳ ವಚನ ಹೀಗಿದೆ. ಅಂಗದ ಕಂಗಳ ಕಳೆಯೊಳಗೊಂದು ಲಿಂಗವ ಕಂಡೆ, ಅದು ಕಾಮಾರಿ ನೋಡ. ಆ ಲಿಂಗ ಸಂಘದಿಂದ ಅನಂಗ ಸಂಘವ ಕೊಡಹಿ ಅವಿರಳ ಪರಬ್ರಹ್ಮನಾಗಿ ಅರಿಷಡು ವರ್ಗಗಳ ಗರ್ವವ ಮುರಿದನು ನೋಡ ಶರಣನು ಮಹಾಲಿಂಗಗುರು ಶಿವಸಿದ್ದೇಶ್ವರ ಪ್ರಭುವೆ. ಈ ವಚನದ ಸಾರ ಹೀಗಿದೆ. ಶರೀರದ ಕಣ್ಣುಗಳ ದೃಷ್ಟಿಯನ್ನು ಇಷ್ಟಲಿಂಗದಲ್ಲಿ ನೆಟ್ಟ ಶರಣನು ಕಾಮಾರಿಯೇ ಸರಿ. ಆ ಲಿಂಗದ ಸಂಘದಿಂದ ಕಾಮದ ಸಂಘವನ್ನು ತೊರೆದು ಅವಿರಳ ಪರಬ್ರಹ್ಮನೆನಿಸುವನು. ಅಷ್ಟೇ ಅಲ್ಲ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳೆಂಬ ಆರು ವೈರಿಗಳ ಸೊಕ್ಕನ್ನು ಮುರಿದ ಆ ಮಹಾಶರಣನೇ ಪರಬ್ರಹ್ಮ ಎಂಬ ಭಾವ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಭಯಕ್ಕಿಂತ ನಂಬಿಕೆ ದೊಡ್ಡದಿದ್ದಾಗ ಯಾವ ಕೆಲಸದಲ್ಲೂ ಆತಂಕಕ್ಕೆ ಆಸ್ಪದವಿರುವುದಿಲ್ಲ. ಪ್ರತಿ ಕೆಲಸದಲ್ಲೂ ಧೈರ್ಯ ಮತ್ತು ವಿಶ್ವಾಸಗಳು ಕೂಡಿರುವಂತೆ ನೋಡಿಕೊಳ್ಳೋಣ. ಪಾತ್ರೆಯೇ ಒಡೆದು ಹೋಗಿದ್ದರೆ ಅದಕ್ಕೆ ಏನೇ ಹಾಕಿದರೂ ಪ್ರಯೋಜನವಿಲ್ಲ. ಏನನ್ನೇ ಕಲಿಯಬೇಕಾದರೂ ಮನಸ್ಸು ಒಡೆದ ಪಾತ್ರೆಯಾಗಬಾರದು. ನಮಗೆ ಗೌರವ ಕೊಡದವರ ಬಗ್ಗೆ ಯೋಚಿಸುತ್ತಾ ಕಾಲ ಕಳೆಯುವಷ್ಟು ಬದುಕು ದೊಡ್ಡದಲ್ಲ. ಅದೇ ಸಮಯವನ್ನು ನಮ್ಮನ್ನು ಪ್ರೀತಿಸುವವರೊಂದಿಗೆ ಕಳೆದು ನಿರಾಳರಾಗೋಣ. ಶರಣು ಶರಣಾರ್ಥಿಗಳು.